ಯಾವುದ್ಯಾವುದು ಇಮಿಡಿಯೇಟಾಗಿ ತೀರ್ಮಾನ ಮಾಡಬೇಕು ಅದನ್ನು ತೀರ್ಮಾನ ಮಾಡ್ಕೊಂಡ್ಬಂದೆ. ನನಗೆ ಭಾಳ ಹೆಮ್ಮೆ ಇದೆ. ಪ್ರಣಾಳಿಕೆಯಲ್ಲಿ 2023ರಲ್ಲಿ ಪಠ್ಯಪುಸ್ತಕ ಪರಿಷ್ಕರಣೆ ಮಾಡ್ತೀವಿ ಅಂತೇಳಿ ನಾನೇ ಹಾಕ್ಸಿದ್ದೆ. ಅದನ್ನು ಭಾಳ ಚರ್ಚೆ ಆಗಿ, ಯಾಕೆಂದರೆ obviously ideological differences between two parties, major parties BJP and Congress ಇದ್ದಾಗ ಐಡಿಯಾಲಜಿಕಲ್ ಸಿಸ್ಟಮ್ನ ಅವರು ಇಂಪ್ಲಾಂಟ್ ಮಾಡಿದಾಗ, ಯಾಕೆಂದರೆ ಮಕ್ಕಳಿಗೆ ಕಾಂಗ್ರೆಸ್ ಪರವಾಗೋ ಇಲ್ಲ ಬಿಜೆಪಿ ವಿರುದ್ಧವಾಗಿರಬೇಕು ಅಂತ ಹೇಳಲ್ಲ, ಮಕ್ಕಳು ಪರವಾಗಿರಬೇಕಾಗತ್ತೆ ಈ ದೇಶ ಉದ್ಧಾರ ಆಗಬೇಕು ಅಂದರೆ. ಆ ನಿಟ್ಟಿನ ಮೇಲೆ ಫಸ್ಟ್ ನಾನು ಬಂದು ಸಿಗ್ನೇಚರ್ ಮಾಡಿದ್ದು ಯಾವುದು ಅಂದರೆ ಪಠ್ಯಪುಸ್ತಕದ ಪರಿಷ್ಕರಣೆಯನ್ನು ಸುಮಾರು 45 ಪಾಯಿಂಟ್ಸು ಬದಲಾವಣೆ ಮಾಡಬೇಕಾಗಿತ್ತು. ಅಷ್ಟರೊಳಗಿನ ಬುಕ್ಸು ಮಕ್ಕಳ ಕೈಯಲ್ಲಿ ಹೋಗಿತ್ತು. ಅದಕ್ಕೆ ಸಪ್ಲಿಮೆಂಟ್ರಿ ಒಂದು ಬುಕ್ಕನ್ನು ತೊಗೊಂಡು ಏನೇನು 45 ಪಾಯಿಂಟ್ಸು ಯಾವುದಾದ್ರು ಕರೆಕ್ಷನ್ಸ್ ಇತ್ತು ಅದನ್ನ ಸಪ್ರೇಟ್ ಬುಕ್ಕನ್ನ ಎಲ್ಲ ಸ್ಕೂಲಿಗೂ ಕೂಡ ಕೊಡ್ತಕ್ಕಂಥ ವ್ಯವಸ್ಥೆಯನ್ನು ನನ್ನ ಕಮಿಟ್ಮೆಂಟ್ ಏನು 2023ರಲ್ಲಿ ಪ್ರಣಾಳಿಕೆಯಲ್ಲಿ ಹೇಳಿದ್ವಿ, ಅದನ್ನು ನಾವು ಮಾಡಿದ್ವಿ. ಅದಾದಮೇಲೆ ಭಾಳ ಮೇಯ್ನಾಗಿ ಮನೆ ಅಂತ ಯಾವಾಗ ಹೇಳ್ತೀರಿ? ಒಂದು ಮೇಲ್ಗಡೆ ಸೂರಿದ್ದಾಗ ಮಾತ್ರ. ಬಾಗಿಲಿಲ್ಲ ಗೋಡೆ ಇಲ್ಲ ಅಂದ್ರೂ ಪರವಾಗಿಲ್ಲ, ಅಟ್ಲೀಸ್ಟ್ ಸೂರು ಇರಬೇಕಾಗುತ್ತೆ. ಶಾಲೆಯಲ್ಲಿ ಶಾಲೆ ಅಂತ ಯಾವಾಗ ಕರಿತೀರಿ? ಟೀಚರ್ಸ್ ಇದ್ದರೆ. ಟೀಚರ್ಸೇ ಇಲ್ಲ ಇಲ್ಲಿ, ಪ್ರಾಬ್ಲಮ್ ಆಗಿತ್ತು. ಯಾಕೆಂದರೆ ಟೀಚರ್ಸ್ ಇಲ್ಲ ಅಂದರೆ ಹೆಂಗೆ ಶಾಲೆ ಕಲಿತೀರಿ? ಬಿಲ್ಡಿಂಗ್ ಇದ್ದ ತಕ್ಷಣ ಶಾಲೆ ಆಗೋದಿಲ್ಲ, ಟೀಚರ್ಸ್ ಇರಬೇಕಾಗತ್ತಲ್ಲ, ಪಾಠ ಹೇಳ್ಕೊಡೋ ವ್ಯವಸ್ಥೆ ಇರಬೇಕಾಗತ್ತೆ. ಸೊ ಶಿಕ್ಷಕರ ಕೊರತೆ ಸುಮಾರು 60,000, ಅದರಲ್ಲಿ ಅತಿಥಿ ಶಿಕ್ಷಕರ ಒಂದು ಟೆಂಪ್ರವರಿಗೆ ವ್ಯವಸ್ಥೆ ಇರ್ತವೆ ಯಾವತ್ತೂ ಕೂಡ. ಇನ್ನೊಂದು ಕಡೆಗೆ ಶಿಕ್ಷಕರ ನೇಮಕಾತಿ ಪ್ರಕ್ರಿಯೆ ಸುಪ್ರೀಂ ಕೋರ್ಟಲ್ಲಿ ಹೋಗಿ ಸಿಕ್ಕಾಕೊಂಡಿತ್ತು. ಲಾ ಡಿಪಾರ್ಟ್ಮೆಂಟು, ಅಡ್ವೊಕೇಟ್ ಜನರಲ್ಲು ಇವ್ರ ಜೊತೆಗೆಲ್ಲ ಕೂತ್ಕೊಂಡು ಏನಾಗ್ತದೆ, ಕೆಲವು ಸತಿ ನಾವು ಭಾಳ ಕಂಜೂಸ್ ಮಾಡಿಬಿಡ್ತೀವಿ ಸರ್ಕಾರದಲ್ಲಿ ಕಮ್ಮಿ, ಕೆಲವು ಸತಿ ಕೆಲವು ವ್ಯವಸ್ಥೆಯಲ್ಲಿ ಸರ್ಕಾರ ಕೆಲವರಿಗೆ ವ್ಯವಸ್ಥೆ ಒಳ್ಳೊಳ್ಳೆ ಲಾಯರ್ಸ್ನಿಟ್ಟರೆ ಅವಾಗ ಒಳ್ಳೊಳ್ಳೆ ದುಡ್ಡು ಕೊಡಬೇಕು ಅನಿವಾರ್ಯ, ಏನು ಮಾಡೋಕ್ಕಲ್ಲ. ಅದು ನೀವು ಟ್ಯಾಕ್ಸ್, ನಿಮ್ಮದು ಟ್ಯಾಕ್ಸ್ ಹಣ ಇರ್ಬೋದು, but it should be very well spent for a purpose. ಹಿಂದೆ ಮುಂದೆ ನೋಡೋಕ್ಕೆ ಹೋಗಲಿಲ್ಲ, ಒಳ್ಳೊಳ್ಳೆ ಲಾಯರ್ಸ್ನ ಇಟ್ಟು ಆ ಪ್ರಕ್ರಿಯೆಯನ್ನು ಶುರು ಮಾಡಿ 2022ರಲ್ಲಿ ಏನು ಅವರು ಶುರು ಮಾಡಿ ನಿಲ್ಲಿಸಿದ್ರು, ನಾನು ಬಂದ ತಕ್ಷಣ 23ರಲ್ಲಿ ಶುರು ಮಾಡಿ 24 ಜಾನ್ವರಿ ಒಳಗೆ ಅವರಿಗೆ 13,000 ಟೀಚರ್ಸಿಗೂ ಕೂಡ ಅವರಿಗೆ ಜಾಬ್ ಕೆಲಸವನ್ನು ಕೊಟ್ಟು ಅವ್ರಿಗೆ ರಿಕ್ರೂಟ್ಮೆಂಟ್ ಮಾಡಿ ಈಗ ಪಾಠನೂ ಕೂಡ ಹೇಳ್ಕೊಡ್ತಕ್ಕಂಥ ವ್ಯವಸ್ಥೆ ಒಂದು ಹಂತಕ್ಕೆ ಮಾಡಿದ್ವಿ. ಮತ್ತು ಇವತ್ತು ನಾವಾಗಲೇ ಸುಮಾರು 12-13 ಸಾವಿರ ಟೀಚರ್ಸ್ನ ರಿಕ್ರೂಟ್ಮೆಂಟಿಗೆ ಜಸ್ಟಿಸ್ ನಾಗಮೋಹನ್ ದಾಸ್ ಅವರ ವರದಿನೂ ಕೂಡ ಬಂದಿದೆ. ಅದನ್ನು ಕೂಡ ಇಂಟರ್ನಲ್ ಇದ್ರದ್ದು TET December 7ನೇ ತಾರೀಕು ನಾವು TET ಇದನ್ನು ಎಕ್ಸಾಮ್ ಮಾಡಿ ಅದು ಪ್ರೋಸೆಸ್ ಬೇಗ ಮುಗಿಸ್ತೀವಿ. ಅನುದಾನಿತ ಶಾಲೆ 2016ಕ್ಕೆ ನಿಲ್ಲಿಸಿದ್ರು, ಅಲ್ಲೂ ಕೂಡ ಗುಣಮಟ್ಟ ಸಂಪೂರ್ಣವಾಗಿ ಕುಸಿದಿದೆ. ಯಾಕೆಂದರೆ ಟೀಚರ್ಸೇ ಇಲ್ಲ. ಟೀಚರ್ಸ್ ಇಲ್ಲ ಅಂದರೆ ಆಬ್ವಿಯಸ್ಲಿ ಹೋಗೋದಿಲ್ಲ. ಆಮೇಲೆ kannada ಮೀಡಿಯಮ್ನ ಉಳಿಸ್ಬೇಕಂದ್ರೆ ನಾವು kannada ನನಗೆ ಎಷ್ಟು ಮಟ್ಟಿಗೆ ನಾನು ಓದೋದ್ರಲ್ಲಿ ಮಾತ್ರ ಕನ್ನಡ ನನಗೇನೆಂದರೆ ಇಷ್ಟೊತ್ತು ನೀವು ನೋಡಿ ಲಾಸ್ಟಿಗೆ ಹೇಳ್ತೀರಿ ಎಷ್ಟು ಚೆನ್ನಾಗಿ ಮಾತಾಡ್ತೀರಾ ಅಂತ. The problem is ಓದೋದ್ರಲ್ಲಿ ನನಗೆ ತೊಂದರೆ ಇದೆ. ಯಾಕೆಂದರೆ ಪಾಠ ಹೇಳ್ಕೊಡಿರೋ ಟೀಚರ್ಸ್ ಮಿಸ್ಟೇಕು, ನಂದಲ್ಲ. ಯಾಕೆಂದರೆ ಅವರ ತಪ್ಪು ಹೇಳ್ಕೊಟ್ರು ಅಂತ ಹೇಳಲ್ಲ, ನಾನು ತಪ್ಪು ಮಾಡಿದಾಗ ನಾನು ತಿದ್ದಬೇಕಾಗಿತ್ತು. ಇಲ್ಲ ಆ ವ್ಯವಸ್ಥೆಗೆ ನಾನು ಸಿಕ್ಕಾಕೊಳ್ಳಿಲ್ವ ಅವರಿಗೆ. ಶಿವಮೊಗ್ಗದಲ್ಲಿದ್ದಾಗ ಇಂಗ್ಲೀಷ್ನ ಕನ್ನಡದಲ್ಲಿ ಹೇಳ್ಕೊಡೋರು, ಇಲ್ಲಿ ಬಂದ್ವಿ ಸಂಜೆ ಜೋಸೆಫ್ ಇಂಡಿಯನ್ ಹೈಸ್ಕೂಲು, ಇಲ್ಲಿ ಕನ್ನಡನೇ ಇಂಗ್ಲೀಷಲ್ಲಿ ಹೇಳ್ಕೊಡೋರು. ನಾವು ಡಬಲ್ ಗ್ರ್ಯಾಜುಯೇಟ್ ಆ್ಯಕ್ಚುಲಿ, ನಿಮ್ಮೆಲ್ಲರಿಗಿಂತನೂ ಬೆಟರೇ, ಬಟ್ ಕಲ್ತಿರೋದ್ರಲ್ಲಿ ಓದೋದ್ರಲ್ಲಿ ಸಿಕ್ಕಾಕೊಂಡ್ಬಿಡ್ತೀವಿ ಈ ಥರ. ಅದು ಆಗೋಗಿದೆ, ಏನು ಮಾಡೋಕ್ಕಾಗಲ್ಲ. ಆದರೆ ಮಕ್ಕಳು ಆ ಮಿಸ್ಟೇಕ್ಸನ್ನು ಮಾಡಬಾರ್ದು. ಅವರಿಗೆ ಶುದ್ಧವಾಗಿರ್ತಕ್ಕಂಥ ಒಂದು ಕಲಿಕೆಯನ್ನು ಕೊಡಬೇಕಾಗತ್ತೆ. ಯಾಕೆಂದರೆ ಅವ್ರ ಭವಿಷ್ಯ ರೂಪಿಸೋದಕ್ಕೆ ಒಂದೊಂದು ಹಂತದಲ್ಲೂ ಕೂಡ ನಾವು ಸಹಾಯ ಮಾಡಿದಾಗ ಅವ್ರ ಜೀವನದಲ್ಲಿ ಅದು ಭಾಳ ದೊಡ್ಡ ಲೀಪ್, ಅದು ನಮಗೆ ಗೊತ್ತಾಗಲ್ಲ. ಇನ್ಕ್ಲೂಡಿಂಗ್ 35, 33, ಅದನ್ನ ಲಾಸ್ಟಿಗೆ ಹೇಳ್ತೀನಿ. ಅದು ಕಾಂಟ್ರವರ್ಸಿ ಒಂದು ದಿವಸಕ್ಕೆ ಮಾತ್ರ ಉಳಿದಿದೆ, ಇವತ್ತು ಮಧ್ಯಾಹ್ನ ಸತ್ತೋಗಿದೆ ಅದು. ಯಾಕೆಂದರೆ ಅದು ನಾ ಮಾಡಿದ್ದೆ ಸರಿ ಅಂತೇಳಿ ಒಪ್ಕೊಂಡಿದ್ದಾರೆ. ಯಾಕೆ ಅಂತಲೂ ಕೂಡ ಹೇಳ್ತೀನಿ, ಅದರೊಳಗೆ ಏನು ಬೆನಿಫಿಟ್ ಆಗಿದೆ ಅಂತಲೂ ಕೂಡ ನಾನು ಹೇಳ್ತೀನಿ.